ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to Kavyaanil YouTube channel. ಇವತ್ತಿನ recipe mutton sambar with chicken kebab ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮಟನ್ ಸಾರು ತುಂಬಾ ಚೆನ್ನಾಗಿ ಹಾಕಿದ್ದೆ, ಎಲ್ಲರೂ ಕೂಡ ಟ್ರೈ ಮಾಡಿ. ಅದಕ್ಕೆ ಕಾಂಬಿನೇಷನ್ ರೈಸ್. ನಾನಿಲ್ಲಿ 1 kg ಮಟನ್ನ ತೊಗೊಂಡಿದ್ದೀನಿ. ಅದಕ್ಕೆ ಗ್ಯಾಸ್ ಆನ್ ಮಾಡಿಕೊಂಡು ಕುಕ್ಕರ್ ಇಟ್ಕೊಳ್ಳೋಣ. ಕುಕ್ಕರ್ ಬಿಸಿ ಆದಮೇಲೆ ಮಟನ್ನೆಲ್ಲ ನೀಟಾಗಿ ವಾಶ್ ಮಾಡಿರೋ ಅಂಥದ್ದನ್ನ ನೀರಲ್ಲಿ ಎರಡೆರಡು ಸರಿ ವಾಶ್ ಮಾಡಿಕೊಂಡು ಕುಕ್ಕರ್ ಒಳಗಡೆ ಹಾಕೊಳ್ಳೋಣ. ಎಲ್ಲ ಪೀಸ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಮಟನ್ನೆಲ್ಲ ನೀಟಾಗಿ ಸುಣ್ಣಬೇಕು. ಈ ಮಟನಲ್ಲಿರೋ ನೀರೆಲ್ಲ ಡ್ರೈ ಆಗೋವರೆಗೂ ಮಟನ್ನ ಫ್ರೈ ಮಾಡ್ಕೊಬೇಕು. ಹಂಗೆ ಇದಕ್ಕೆ ಎಣ್ಣೆ ಹಾಕೋ ಅವಶ್ಯಕತೆ ಏನಿರಲ್ಲ, ಅದರಲ್ಲೇ ಜಿಡ್ಡಿರುತ್ತೆ. ಮಟನ್ನೆಲ್ಲ ಸ್ವಲ್ಪ ನೀರೆಲ್ಲ ಡ್ರೈ ಆಗಿದೆ. ಇದಕ್ಕೆ ಉಪ್ಪು ಹಾಕೊಳ್ಳೋಣ. ಯಾವುದೇ ಚಿಕನ್ ಮಟನ್ ಯಾವುದಕ್ಕೆ ಆಗಲಿ ಸ್ಟಾರ್ಟಿಂಗ್ ಉಪ್ಪು ಹಾಕ್ಕೊಂಡ್ರೆ ಮಟನ್ಗೆ ಉಪ್ಪು ಹಿಡಿಯುತ್ತೆ, ಎಲ್ಲ ಪೀಸ್ಗೂ ಉಪ್ಪು ಹಿಡಿಯುತ್ತೆ, ಚೆನ್ನಾಗಿರುತ್ತೆ. ಈಗ ರುಬ್ಬಕ್ಕೆ ಏನೇನು ಬೇಕು ನೋಡ್ಕೊಳ್ಳೋಣ ಬನ್ನಿ. ಫಸ್ಟ್ ಈರುಳ್ಳಿ ಖಾರಕ್ಕೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಕೊತ್ತಂಬರಿ, ಸ್ವಲ್ಪ ಅರಿಶಿನ ಪುಡಿ. ನಾನು ಒಂದು ಮುಕ್ಕಾಲು ಹೋಳು ಕಾಯಿ ತೊಗೊಂಡಿದ್ದೀನಿ. ಈಗ ರುಬ್ಬಕ್ಕೆ ಈರುಳ್ಳಿ ಖಾರಕ್ಕೆ ಹಾಕೊಳ್ಳೋಣ. ಈರುಳ್ಳಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಎಲ್ಲವನ್ನು ಹಾಕ್ಕೊಂಡು ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಈ ಮಸಾಲೆ ಐಟಮ್ಸ್ ಎಲ್ಲ ರೆಡಿ ಮಾಡೋಷ್ಟರಲ್ಲಿ ಚಿಕನ್ ಮಟನ್ ಕೂಡ ಸುಂಡಿರುತ್ತೆ. ಯಾವುದೇ ಐಟಮ್ಸ್ ಮಾಡುವಾಗೂ ಇದೇ ರೀತಿ ಮಾಡಿಕೊಂಡ್ರೆ ಬೇಗನೂ ಆಗುತ್ತೆ, ಹೆಲ್ಪ್ಫುಲ್ಲಾಗೂ ಇರುತ್ತೆ. ನೋಡಿ, ಈಗ ಖಾರ ಎಲ್ಲ ರುಬ್ಬಿದೆ, ಈರುಳ್ಳಿ ಖಾರ, ಅದನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಈರುಳ್ಳಿ ಖಾರ ಚೆನ್ನಾಗಿ ಕುದೀತಾ ಇದೆ. ಈರುಳ್ಳಿ ಖಾರ ಹಾಕಿದ ತಕ್ಷಣ ಶುಂಠಿ ಬೆಳ್ಳುಳ್ಳಿ ಸ್ಮೆಲ್ಗೆ ಮಟನ್ ಸಾರು ತುಂಬಾ ಪರಿಮಳ ಗಮ್ ಅಂತ ಇರುತ್ತೆ. ನೆಕ್ಸ್ಟ್ ಇದು ಬೇಯೋಕ್ಕೆ ಬಿಟ್ಬಿಟ್ಟು ಕಾಯಿ ಖಾರನ ರುಬ್ಕೊಳ್ಳೋಣ. ಕಾಯಿ ಖಾರ ರುಬ್ಬಕ್ಕೆ ಏನೇನು ಬೇಕು ನೋಡ್ಕೊಳ್ಳೋಣ. ಒಂದು ಮುಕ್ಕಾಲು ಹೋಳು ಕಾಯಿ, 2 ಟೊಮೆಟೊ ಹಾಕ್ಕೊಬೇಕು. ಮಟನ್ ಸಾರಿಗಾದರೆ ಮಾತ್ರ ಟೊಮೆಟೊ ಹಾಕ್ಕೊಬೇಕು. ಟೊಮೆಟೊ ಹಾಕ್ಕೊಂಡು ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ಈರುಳ್ಳಿ ಖಾರನೂ ಬೆಂದಿರುತ್ತೆ, ಅದಕ್ಕೆ ಖಾರ ಪುಡಿ ಹಾಕ್ಕೊಳ್ಳೋಣ. ಈಗ 2 ಸ್ಪೂನ್ ಖಾರ ಪುಡಿ ಹಾಕ್ಕೊಳ್ಳೋಣ. ನೀವು ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಬೋದು. ನಾನು 2 ಸ್ಪೂನ್ ಖಾರ ಪುಡಿ ಯೂಸ್ ಮಾಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಧನಿಯಾ ಪುಡಿ ಹಾಕ್ಕೊಳ್ಳೋಣ. ಧನಿಯಾ ಪುಡಿ ಯಾವಾಗಲೂ ಖಾರದ ಪುಡಿಗಿಂತ ಜಾಸ್ತಿ ಹಾಕ್ಕೊಬೇಕಾಗುತ್ತೆ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಕೂಡ ಒಳ್ಳೆ ಕುದಿ ಬರೋವರೆಗೂ ಖಾರನ ಬೇಯಿಸ್ಕೊಬೇಕಾಗುತ್ತೆ. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಆವಾಗ ಖಾರ ನೀಟಾಗೂ ಬೇಯುತ್ತೆ.
ಖಾರ ಚೆನ್ನಾಗಿ ಬೆಂದಮೇಲೆ ಕಾಯಿ ಖಾರ ಹಾಕ್ಕೊಳ್ಳೋಣ. ಕಾಯಿ ರುಬ್ಬಿರೋ ಅಂಥದ್ದನ್ನ ಇವಾಗ ಚೆನ್ನಾಗಿ ಕುದೀತಾ ಇದೆ. ನೆಕ್ಸ್ಟ್ ಇದಕ್ಕೆ ಕಾಯಿ ಖಾರ ಹಾಕ್ಕೊಂಡು ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ನೆಕ್ಸ್ಟ್ ಉಪ್ಪು ಹಾಕ್ಕೊಬೇಕು, ತೋರಿಸ್ತೀನಿ ನೋಡಿ. ಈ ರೀತಿ ಕುದೀತಾ ಇರಬೇಕು. ಅವಾಗ ಮಟನ್ನು ಕೂಡ ಬೇಯುತ್ತೆ, ಮಟನ್ಗೆ ಖಾರನೂ ಹಿಡಿಯುತ್ತೆ. ಈಗ ಕಾಯಿ ರುಬ್ಬಿರೋಂಥದ್ದನ್ನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಇದನ್ನು ಒಂದು ಸ್ವಲ್ಪ ಕುದ್ದಿದ ಮೇಲೆ ಉಪ್ಪು ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡ್ಬೋದು. ಎಳೆ ಮಟನ್ ಆದರೆ ಹಂಗೇನೂ ಬೇಯುತ್ತೆ, ಬೇಗ ಈಸಿಯಾಗಿ ಮಾಡ್ಬೋದು. ಅಂದರೆ ಕುಕ್ಕರಲ್ಲಿ 1 ವಿಷಲ್ ಆರ್ 2 ವಿಷಲ್ ಹೊಡ್ಸಿದ್ರೆ ಮಟನ್ ಸಾರು ರೆಡಿ ಟು ಟೇಸ್ಟ್. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಉಪ್ಪು ಹಾಕ್ಕೊಂಡು ಒಂದು ಸರಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನೆಕ್ಸ್ಟು ಲಿಡ್ನ ಕ್ಲೋಸ್ ಮಾಡೋಣ. ಮಟನ್ ಸಾರನ್ನ ಎಲ್ಲರೂ ಕೂಡ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಈಗ ಚಿಕನ್ ಕಬಾಬ್ನು ಕೂಡ ಎಣ್ಣೆಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಚಿಕನ್ ಕಬಾಬ್ನ ಕಲಸೋಕ್ಕೆ ಏನೇನು ಹಾಕಿದ್ದೀನಿ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಮೊಟ್ಟೆ, 2 ಕಬಾಬ್ ಪೌಡರು, 1 ಸ್ಪೂನ್ ಖಾರದ ಪುಡಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಹಾಫ್ ಆನ್ ಅವರ್ ಫ್ರಿಜ್ಜಲ್ಲಿ ಇಕ್ಕಿದ್ದೆ. ಹಂಗೆ ಕೂಡ ಇಡ್ಬೋದು. ಒಟ್ನಲ್ಲಿ ಮ್ಯಾರಿನೇಟ್ ಆಗಬೇಕು. ನೆಕ್ಸ್ಟ್ ಇಲ್ಲಿ ಒಂದು ಪ್ಯಾನಿಗೆ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಕ್ಕೆ ಎಣ್ಣೆನ ಬಿಸಿ ಮಾಡ್ಕೊಳ್ಳೋಣ. ಈಗ ಕಬಾಬೆಲ್ಲ ನೀಟಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಫ್ಲೇವರು. ಇವಾಗ ಎಣ್ಣೆ ಎಲ್ಲ ಕಾದ್ಮೇಲೆ ಒಂದೊಂದೇ ಕಬಾಬ್ ಪೀಸ್ನ ಹಾಕ್ಕೊಳ್ಳೋಣ ಎಣ್ಣೆಗೆ. ಕಲಸಿರೋ ಅಂಥ ಕಬಾಬ್ನ ಎಣ್ಣೆಗೆ ಹಾಕ್ಕೊಂಡು ಅದು ಒಂದು ಸೈಡ್ ಬೆಂದಮೇಲೆ ಇನ್ನೊಂದು ಸೈಡು ಟರ್ನ್ ಮಾಡ್ಕೊಳ್ಳೋಣ. ಹಾಕಿದ ತಕ್ಷಣ ಫ್ರೈ ಮಾಡಬಾರ್ದು, ಇನ್ನೊಂದು ಕಡೆಗೆ ಟರ್ನ್ ಮಾಡಬಾರ್ದು. ಸ್ವಲ್ಪ ಒಂದೆರಡು ಸೆಕೆಂಡ್ ಬಿಟ್ಟ ಮೇಲೆ ಇನ್ನೊಂದು ಕಡೆಗೆ ಫ್ರೈ ಮಾಡಿಕೊಂಡ್ರೆ ಒಂದಾದಮೇಲೆ ಒಂದು ಪೀಸ್ ಥರ ಎಲ್ಲ ಚಿಕನ್ ಪೀಸಸ್ಸು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಒಂದು ಸರಿ ಫ್ರೈ ಆಗಿದೆ ಎತ್ತಿಕ್ಬಿಟ್ಟು ನೆಕ್ಸ್ಟ್ ಇರೋ ಪೀಸಸ್ನೆಲ್ಲ ಹಾಕ್ಕೊಳ್ಳೋಣ. ನಾನಿಲ್ಲಿ ಹಾಫ್ kg ಚಿಕನ್ನ ಕಲಸಿಕೊಂಡಿದ್ದೀನಿ. ನೋಡಿ, ಒಂದು ಸರಿ ಎಲ್ಲ ಫ್ರೈ ಆಗಿದೆ. ನೆಕ್ಸ್ಟ್ ಇನ್ನೊಂದು ಸರಿ ಹಾಕ್ಕೊಳ್ಳೋಣ. ಸ್ವಲ್ಪ ಎಣ್ಣೆಲೇ ಮಾಡ್ಕೊಬೋದು, ಜಾಸ್ತಿ ಏನು ಎಣ್ಣೆ ಬೇಕಾಗೋ ಅವಶ್ಯಕತೆ ಇಲ್ಲ. ನೋಡಿ, ಫೈನಲಿ ಈ ರೀತಿ ಬಂದಿದೆ ಕಬಾಬು. ತುಂಬಾ ಜ್ಯೂಸಿಯಾಗಿ ಟೇಸ್ಟಿಯಾಗಿತ್ತು ಕಬಾಬು. ಊಟಕ್ಕೆ ಸರ್ವ್ ಮಾಡುವಾಗ ಮಟನ್ ಸಾರು ಜೊತೆ ರೈಸ್ ವಿತ್ ಕಬಾಬ್ ತುಂಬಾ ಚೆನ್ನಾಗಿದೆ ಕಾಂಬಿನೇಷನು. ನೀವು ಕೂಡ ಮನೇಲಿ ಎಲ್ಲರೂ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.